ಹೊತ್ತಿಗೆ Thirthahalli road M R P L petrol ಬಂಕಲ್ಲಿ ನಾನು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ. ಅದು ಏನಾಗಿದೆ ಅಂದರೆ, ಅಲ್ಲಿಂದ ಹೊರಟಿ ಎರಡರಿಂದ ಮೂರು ಕಿಲೋಮೀಟ್ರ್ ಹೋಗೋ ಒಳಗಡೆ ಗಾಡಿ ಪೆಟ್ರೋಲ್ ಖಾಲಿಯಾಗಿದೆ. ಆವಾಗ ನನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿದಾಗ ಅವ್ರು ಅಷ್ಟೊತ್ತಲ್ಲಿ ಮಲಗಿರೋದ್ರಿಂದ ಯಾರೂ ಕೂಡ ಫೋನ್ ಪಿಕಪ್ ಮಾಡಿಲ್ಲ. ನಾನು ವಾಪಸ್ ಬಂದು ಪೆಟ್ರೋಲ್ ಬಂಕಲ್ಲಿ ಕೇಳೋಣ ಅಂದರೆ, ಈಗ ಇತ್ತೀಚಿನ ಸ್ವಲ್ಪ ದಿನಗಳಲ್ಲಿ ಪೆಟ್ರೋಲ್ ಬಂಕ್ ಹನ್ನೆರಡು ಗಂಟೆ ಕ್ಲೋಸ್ ಆಗ್ತಾಯಿತ್ತು ಅಂತ ನನಗೊಂದು ಮ್ಯಾಟ್ರ್ ಬಂದಿತ್ತು. ಹಾಗಾಗಿ ನಾನು ವಾಪಸ್ ಕೂಡ ಬಂದಿಲ್ಲ. ನಾನು ಅವಾಗ ಏನು ಮಾಡಿದೆ, ಆರು ಕಿಲೋಮೀಟ್ರ್ ಗಾಡಿ ತಳ್ಕೊಂಡೋಗಿ ಇಲ್ಲೇ ಹದಿನೆಂಟು ಮೈಲಿಗೆಲ್ಲ ಅಂತಿದೆ, ಅಲ್ಲಿ ಲೋಕಲ್ ನನಗೆ ಪರಿಚಯ ಒಬ್ಬರು ಅಂಗಡಿ ಎಪ್ಸಿ ಅವ್ರನ್ನ ಮಲಗಿದವ್ರನ್ನ ಅಲ್ಲಿ ನಾನು ಪೆಟ್ರೋಲ್ ಹಾಕ್ಸ್ಕೊಂಡು ಮನೆಗೆ ಹೋದೆ. ನಾನು ಮಾರನೇ ದಿವಸ ಬೆಳಗ್ಗೆ ಬರ್ಬೋದಿತ್ತು, ಆದರೆ ಯಾಕೆ ಬಂದಿಲ್ಲ ಅಂದರೆ ನಾವೆಲ್ಲ ರೈತರು, ರೈತರಿಗೆ ಈಗ ಮಳೆಗಾಲದಲ್ಲಿ ಒಳ್ಳೆ ಕೆಲಸಗಳಿರ್ತವೆ ಮನೆ ಹತ್ರ ತುಂಬ. ಹಾಗಾಗಿ ನಾನೇನು ಮಾಡಿದೆ, ಮನೆ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಹೋಗೋಣ ಅಂತ ಸಂಜೆ ಬಂದೆ. ಸಂಜೆ ಬಂದು ನಾನಿಲ್ಲಿ ರೀಡಿಂಗ್ ಕೇಳಿದಾಗ ಅವ್ರು ಉಡಾಫಾಗಿ ಮಾತಾಡಿದ್ರು. ಈಗ ನಾನೊಬ್ಬ ವ್ಲಾಗರ್ ಆಗಿರೋದ್ರಿಂದ ನನ್ನ ಹೆಲ್ಮೆಟಲ್ಲಿ ಯಾವಾಗಲೂ ಕ್ಯಾಮ್ರಾ ಇರುತ್ತೆ. ಆ ಕ್ಯಾಮ್ರಾನ ಅವರು ಗಮನಿಸಿಲ್ಲ. ಆ ಕ್ಯಾಮ್ರಾನ ಗಮ್ ಗಮನಿಸಲಿಲ್ಲ ಅಂದಾಗ ವ್ಯವಸ್ಥಾಪಕರಾಗಿ ಗ್ರಾಹಕರಿಗೆ ಹೇಗೆ ಮಾತಾಡ್ಸ್ಬೇಕಂತ ಅವ್ರಿಗೆ ಗೊತ್ತಿಲ್ಲ. ಅದು ನನಗೆ ಭಾರಿ ಬೇಜಾರಾಯಿತು. ನಾನು ಅಲ್ಲಿ ಹೋಗಿ ಕೇಳಿದಾಗ ಅವ್ರು ಆ ಥರ ಉಡಾಫೆಯಾಗಿ ಮಾತಾಡಿದಾಗ ನನಗೆ ಅದು ಭಾರಿ ಬೇಜಾರಾಯಿತು. ಹಾಗಾಗಿ ನಾನೇನು ಮಾಡಿದೆ, ನಾನೊಬ್ಬ ವ್ಲಾಗರ್ ಆಗಿರೋದ್ರಿಂದ ನನ್ನ ಚಾನಲಲ್ಲಿ ನಾನು ಅದನ್ನು ಪೋಸ್ಟ್ ಮಾಡಿದೆ. ಆವಾಗ ಏನಾಯಿತು ಅಂದರೆ, ಇವರು ಹೇಳ್ತಾ ಇರೋ ಪ್ರಕಾರ ನಾನು ರೀಡಿಂಗ್ ಕೇಳಿದೆ ಅವರಿಗೆ, ನನಗೆ ಪೆಟ್ರೋಲ್ ಹಾಕಿದ್ದೀರಲ್ವ ನೀವು, ನೀವು ಜೆನ್ಯೂನ್ ಇದ್ದರೆ ನನಗೆ ರೀಡಿಂಗ್ ತೋರಿಸಿ ಅಂತ. ಮ್ಯಾನ್ಯುಯಲ್ ರೀಡಿಂಗ್ ಅವ್ರು ತೋರಿಸ್ತಾ ಇಲ್ಲ. ನಾನು ಅದಕ್ಕೆ ಅವ್ರಿಗೆ ಏನು ಮಾಡಿದೆ, ಮೂರು ದಿವಸ ಟೈಮ್ ಕೊಟ್ಟೆ. ನಾನೀಗ ಎಸ್ ಐ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟು, ಆಮೇಲೆ POSTMAN NEWS Rafiq ಕಣ್ಣ ಅವರು ಎಲ್ಲರೂ ಇದ್ರ ಮೇಲೆ ಟೈಮ್ ತೊಗೊಂಡವರು ಟೈಮ್ ತೊಗೊಂಡ್ರು. ಟೈಮ್ ತೊಗೊಂಡ ಮೇಲೂ ಕೂಡ ಅವರು ಮೂರು ದಿವಸ ಆದರೂ ಇವತ್ತಿಗೂ ನನಗೆ ರೀಡಿಂಗ್ ತೋರಿಸಿಲ್ಲ. ಇವತ್ತು ಹನ್ನೆರಡು ಗಂಟೆಗೆ ರೀಡಿಂಗ್ ತೋರಿಸ್ತೀನಿ ಅಂತ ಹೇಳಿದ್ರು. ಇವತ್ತಲ್ಲೋಗಿ ನೋಡಿದಾಗ ಯಾವುದೋ ಪಿ ಡಿ ಎಫ್ ತೋರಿಸಿದ್ದಾರೆ. ಆ ಪಿ ಡಿ ಎಫ್ ನಾನು ಒಪ್ಪಲ್ಲ. ನಾನು ಇದನ್ನು ಯಾವುದೇ ಥರದ ಪರ್ಸ್ನಲ್ ದ್ವೇಷದಿಂದ ಮಾಡಿಲ್ಲ. ನಾನೊಬ್ಬ ಗ್ರಾಹಕಾಗಿ ನನಗೆ ಇವತ್ತಾಗಿರೋ ಮೋಸ ಇಲ್ಲಿ ಸುತ್ತಮುತ್ತ ಇರೋ ರಿಪ್ಪನ್ಪೇಟೆ ಸುತ್ತಮುತ್ತ ಇರೋ ಯಾವ ಜನತೆಗೂ ಮುಂದೆ ಆಗಬಾರ್ದು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಮಾಡಿಬಿಟ್ಟಿದ್ದೀನಿ. ಇದ್ರ ಬಗ್ಗೆ ನನಗೆ ಅಸಮಾಧಾನ ಇದೆ. ನನಗೆ ರೀಡಿಂಗ್ ಅವ್ರು ತೋರಿಸ್ಬೋದಿತ್ತು, ತೋರಿಸಿಲ್ಲ. ಹಾಗಾಗಿ ನಾನು ಕನ್ಸ್ಯೂಮರ್ ಕೋರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ನನಗೊಂದು ಪ್ರಾಬ್ಲಮ್ ಆಗಿದೆ ನಿನ್ನೆ. ನನ್ನ ಗಾಡೀಲಿ ನಿನ್ನೆ ಕರೆಕ್ಟ್ ಗೌಟೂರಿಗೆ ಪೆಟ್ರೋಲ್ ಇತ್ತು. ನಿನ್ನೆ ಇಲ್ಲಿ ನೂರು ರೂಪಾಯಿ ಹಾಕ್ಸ್ಕೊಂಡೋದ್ನಲ್ಲ, ಗೌಟೂರಕ್ಕೂ ಖಾಲಿ, ಒಂದು ಹನಿ ಬಿದ್ದಿಲ್ಲ ಪೆಟ್ರೋಲ್ ಗಾಡಿಗೆ. ಮತ್ತು ಗಾಡಿಗೆ ಬಂದೇ ಇಲ್ಲಲ್ಲ
ನೀವು ಬನ್ನಿ, ಅದು ನಾವು ನೋಡಕ್ ಬಗ್ ಬಗ್ ನೋಡಿ ನಾವು ನೋಡಕ್ ಬರತ್ತಾ?
ಗಾಡಿ. ಹದಿನೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ನಿಂತ್ರೆ ಗಾಡಿ ಮೈಲೇಜ್ ಪ್ರಾಬ್ಲಮ್ ಅನ್ಬೋದು. ಎರಡು ಕಿಲೋಮೀಟ್ರಿಗೆ ಗಾಡಿ ನಿಂತೈತದು, ಎರಡೇ ಕಿಲೋಮೀಟ್ರಿಗೆ. ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ನಿನ್ನೆ ಹತ್ತು ಇಪ್ಪತ್ತೆಂಟು ಗಾಡಿಗೆ ಪೆಟ್ರೋಲ್ ಹಾಕ್ಸಿ ನನಗೆ ರೀಡಿಂಗ್ ತೋರಿಸ್ರಿ.
ಎಂತ ರೀಡಿಂಗ್ ತೋರಿಸ್ತಾರೆ? ಸುಮ್ಮನೆ ಕುತ್ಕೊಂಡು ರೀಡಿಂಗ್ ಅಂತ ತೋರ್ಸೋದಿರೋದು.
ರೀಡಿಂಗ್ ಅಂತ ರೀಡಿಂಗ್ ಇರಲ್ಲ ಹಂಗಾರೆ. ನಿಮ್ಮ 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 ಆಫೀಸಲ್ಲಿ ರೀಡಿಂಗ್ ಇರಲ್ಲ ಹಂಗಾರೆ.
ಏನು ರೀಡಿಂಗ್ ಇರಲ್ಲ.
ರೀಡಿಂಗ್ ಇರಲ್ಲ, ಇದೇ ಮಾತು. ಇಲ್ಲಿ ಆಟಗಳೆಲ್ಲ ಅಣ್ಣ, ನೂರು ರೂಪಾಯಿ ಏನು ಪುಕ್ಷಟೆ ಬರಲ್ಲ ನಮಗೆ. ನೂರು ರೂಪಾಯಿ ನಾವು ಡೈಲಿ ದುಡ್ಡೇ ತಗೊಬೇಕು. ಆ ಉಡಾಫೆ ತೋರಿಸ್ತೀನಿ ಇವತ್ತು, ಉಡಾಫೆ ತೋರಿಸ್ತೀನಿ. ನಾನು ಕೇಳ್ತಾರೆ ರೀಡಿಂಗ್ ತೋರ್ಸಕ್ಕೆ ಏನು ಪ್ರಾಬ್ಲಮ್ ನಿಮಗೆ? ತೋರಿಸಿ, ತೋರ್ಸಲ್ಲ.
ಈಗ ನಿಮ್ದು ಮೀಟಿಂಗ್ ಮುಗಿಯೋ ತನಕ ನಾನು ಇಲ್ಲೇ ಇರಬೇಕು.
ಹೌದು,
ಹನ್ನೊಂದು ಗಂಟೆ ತನಕ ನೀವು ತೋರಿಸಲ್ಲ ಹಂಗಾರೆ. ಈಗ
ಮೀಟಿಂಗ್ ತೋರಿಸಿ ಅಂತ ಹೇಳಿದ್ರೆ ಕರೆಕ್ಟ್ ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ.
ಈ ಉಡಾಫೆ ಮಾತು ಬೇಡ, ನಾನು ನೂರು ರೂಪಾಯಿ ಎಲ್ಲ ಕಳೆದು ಬಿಡ್ತೀನಿ. ಈ ಫ್ರಾಡ್ ನಿಮ್ದನ್ನ ನಾನು ನಾಳೆ ತೋರಿಸ್ತೀನಿ ನಾನು ಎಲ್ಲರಿಗೂ. ನೀವು ಏನು ನೀವೇನು ರೀಡಿಂಗ್ ತೋರಿಸಿ ಅಂತ ಕರ್ಕೊಂಬಂದು ಇಲ್ಲಿ ಧಾರಾವಾಹಿ ತೋರಿಸ್ತಾ ಇದ್ದೀರಿ, ನಾನು ನಾಳೆ ತೋರಿಸ್ತೀನಿ.
ಕಾಲು ಗಂಟೆ ನನಗೆ ಆ ಮೀಟಿಂಗ್ ಐತೆ.
ಮೀಟಿಂಗ್ ಇರೋದು ಯಾರು? ಅಲ್ಲಿ ಫೋನ್ ಬರ್ತಾರೆ, ಲೈಫ್ ಲೈನ್ ಅಂತ ಅವ್ರ ಹೆಂಡ್ತಿ ಫೋನ್ ಬರ್ತಾ ಇರೋದಲ್ಲಿ. ಅತ್ಲಾಗೆ ಒಂದು ಬ್ಲೇಡ್ ಇರೋ ತಗೊಂಬಂದು ಹೇಳಕ್ಕೆ ಹೇಳ್ತೀನಿ ಇಲ್ಲೇ ಕುತ್ಕೊಂಡು. ಓನರ್ ಅಂತ ಒಂದು ರೀಡಿಂಗ್ ತೆಗಿಯಕ್ಕೆ ಬರಲ್ಲ.
ಶಿವಮೊಗ್ಗ ಡಿಸ್ಟಿಕ್ ರಿಪ್ಪನ್ಪೇಟೆ ತೀರ್ಥಹಳ್ಳಿ ರೋಡಲ್ಲಿರೋ M R P L bunk ಇದು. ಇಲ್ಲಿ ಬಂದು ರೀಡಿಂಗ್ ತೋರ್ಸ್ರಿ ಅಂತ ಕೇಳಿದ್ರೆ ರೀಡಿಂಗೇ ಬರಲ್ಲ ಅಂತ ಇದ್ದಾನೆ. ಯಾವನಾದ್ರು ಗುಗ್ಗು ನನ್ನ ಮಗಂಗೆ ಹೇಳ್ಬೇಕು ಇವನು ರೀಡಿಂಗ್ ಬರಲ್ಲ ಅಂತ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾವ್ದೇ ಕಾರಣಕ್ಕೂ ಇವನ್ ಪೆಟ್ರೋಲ್ ಬಂಕಿಗೆ ಯಾರು ಹೋಗ್ಬೇಡ್ರಿ, ಬರೀ ಫ್ರಾಡ್ ಮಾಡ್ತಾ ಇದ್ದಾನೆ.
ಎಲ್ಲರಿಗೂ ನಮಸ್ಕಾರ, ನಾನು ಶ್ರೀಶಾ ಅಂತ, Ripponpet M R P petrol bunk owner ನಾನು. ನಮಗೆ ಈಗ ಒಂದು ವರ್ಷ ಆಯಿತು ಪೆಟ್ರೋಲ್ ಬಂಕ್ ಓಪನ್ ಮಾಡಿ. ಎಲ್ಲ ಪೆಟ್ರೋಲ್ ಬಂಕಿಗಿಂತಲೂ ನಮ್ಮ ಪೆಟ್ರೋಲ್ ಬಂಕಲ್ಲಿ ಲೀಟ್ರಿಗೆ ಮೂರು ಕಿಲೋಮೀಟ್ರ್ ಮೈಲೇಜ್ ಜಾಸ್ತಿ ಬರುತ್ತೆ. ಲೀಟ್ರಿಗೆ ಮೂರು ಕಿಲೋಮೀಟ್ರ್ ಮೈಲೇಜ್ ಜಾಸ್ತಿ ಬರುತ್ತೆ. ನಮ್ಮ ಕಸ್ಟಮರ್ ಕೂಡ ಅದು ಗೊತ್ತಿದೆ. ಮೊನ್ನೆ ಯಾರೊಬ್ಬ ಹುಡುಗ ಬಂದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಮೈಲೇಜ್ ಎರಡೇ ಕಿಲೋಮೀಟ್ರಿಗೆ ಗಾಡಿ ಆಫ್ ಆಯಿತು ಅಂತ ಹೇಳಿದ್ದಾರೆ. ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಎರಡು ಕಿಲೋಮೀಟ್ರ್ ಯಾವುದೇ ಕಾರಣಕ್ಕೂ ಗಾಡಿ ಆಫ್ ಆಗಲ್ಲ. ನಮ್ಮದು ಪೆ ಇದು ಪಂಪ್ ಕೂಡ ಗೌರ್ಮೆಂಟಿಂದ ಸರ್ಟಿಫೈ ಆಗಿರುತ್ತೆ. ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಎ ಸಿ ಬಂದು ಸೀಲ್ ಮಾಡಿರ್ತಾರೆ, ಪರ್ಫೆಕ್ಟ್ ಇದೆ ಅಂತ. ನಿಮ್ಮ ಪೆಟ್ರೋಲ್ ಬಂಕಲ್ಲಿ ಡೆಲಿವರಿ ಪರ್ಫೆಕ್ಟ್ ಇದೆ ಅಂತ ಸೀಲ್ ಮಾಡ್ತಾರೆ. ಅದೇ ಥರ ಮೂರು ತಿಂಗಳಿಗೆ ಒಂದು ಸತಿ ಸೇಲ್ಸ್ ಆಫೀಸರ್ ಬಂದುಬಿಟ್ಟು ಅದನ್ನು ಸರ್ಟಿಫೈ ಮಾಡಿರ್ತಾರೆ, ಪೆಟ್ರೋಲ್ ಬಂಕ್ ಸರಿ ಇದೆ ಅಂತ. ಹಾಗಾಗಿ ಈಗ ನಿಮಗೆ ಎಲ್ಲರಿಗೂ ಕೂಡ ಚೆಕ್ ಮಾಡ್ತೀನಿ, ಪೆಟ್ರೋಲ್ ಸರಿ ಬರ್ತಿದೆಯೇ ಇಲ್ಲೋ. ಅದನ್ನು ಐದು ಲೀಟ್ರ್ ನಮ್ಮ ಜಾರಿದೆ, ಇನ್ಸ್ಪೆಕ್ಷನ್ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಚೆಕ್ ಇರುತ್ತೆ. ಕ್ವಾಂಟಿಟಿ ಚೆಕ್ ಮಾಡ್ತೀನಿ ಈಗ ನೋಡಿ ಪ್ಲೀಸ್. ಕಮ ಜಾಗ್ರತೆ, ಸ್ಲೋ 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 ಬಿಡ. ನೋಡಿ ಸ್ನೇಹಿತರೆ, ಐದು ಲೀಟ್ರ್ ಕರೆಕ್ಟ್ ಆಗಿದೆ. ಹೋಲಿಂದ ಪೆಟ್ರೋಲ್ ಇಳಿತಿದೆ. ಎಕ್ಸಸ್ ಇಪ್ಪತ್ತು ಎಮ್ ಎಲ್ ನಮ್ ನಮ್ಮದು ಪೆಟ್ರೋಲ್ ಜಾಸ್ತಿ ಹೋಗ್ತಿದೆ. ಇಪ್ಪತ್ತು ಎಮ್ ಎಲ್ ಜಾಸ್ತಿ ಪೆಟ್ರೋಲ್ ಕೊಡ್ತಿದ್ದೀವಿ. ನೋಡಿ, ಹೋಲಲ್ಲಿ ಪೆಟ್ರೋಲ್ ಇಳಿತಾ ಇದೆ, ಪೆಟ್ರೋಲ್ ಜಾರ್ ಇಲ್ಲಿ ಬರ್ತಾ ಇದೆ. ನೋಡಿದ ಸ್ನೇಹಿತರೆ, ಪೆಟ್ರೋಲು ಐದು ಲೀಟ್ರಿಗಿಂತ ಜಾಸ್ತಿ ಬರ್ತಿದೆ. ಐದು ಲೀಟ್ರಿಗೆ ಇಪ್ಪತ್ತು ಎಮ್ ಎಲ್ ಜಾಸ್ತಿ ಕೊಡ್ತಿದ್ದೀವಿ. ಇದನ್ನ ದಯವಿಟ್ಟು ನೀವು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.